ಬಾದಾಮಿಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಜನರಿಗೆ ದಾಖಲಾತಿ ಹಾಗೂ ಹೆಲ್ಮೆಟ್ ಬಗ್ಗೆ ಜಾಗೃತಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಪಟ್ಟಣದ ಬನಶಂಕರಿ ರಸ್ತೆಯ ಬನಶಂಕರಿ ಬಡಾವಣೆ ಹತ್ತಿರ ಇಂದು ದಿನಾಂಕ 1-6-2024 ಶನಿವಾರದಂದು ಬಾದಾಮಿ ಪೊಲೀಸ್ ಇಲಾಖೆ ಸಾರ್ವಜನಿಕರಿಗೆ ವಾಹನ ದಾಖಲಾತಿ ಹಾಗೂ ಬೈಕ್ ವಾಹನ ಸವಾರರಿಗೆ ಹೆಲ್ಮೆಟ್ ಹಾಕಲೇಬೇಕು ಎಂದು ಜಾಗೃತಿ ಹೇಳಿದರು. ನಂತರ ಬಾದಾಮಿ ಪೊಲೀಸ್ ಇಲಾಖೆ ಮತ್ತೊಂದೆಡೆ ಜನರಲ್ಲಿ ಹಣ ವಸೂಲಿ ಮಾಡುತ್ತಾರೆ ಎಂದು ಕೂಡ ದೂರವಾಣಿ ಮೂಲಕ ಸಂಪರ್ಕಿಸಿ ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕೂಡ ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ತಿಳಿಸಿದ್ದಾರೆ. ಜಾಗೃತಿ ಸಮಯದ ಸಂದರ್ಭದಲ್ಲಿ ಎಸ್ಬಿ ಸೊಲ್ಲಾಪುರ್ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. KH Shantagiri, KBA news digital, Badami.
ಜೊತೆಗೆ ನಿಮ್ಮ ಎಲ್ಲ ಬೇಕಾದ ಡಾಕ್ಯುಮೆಂಟ್ಸ್ಗಳನ್ನ ಇಡಬೇಕು ಗಾಡಿಯಲ್ಲಿ, ನಿಮ್ಮ ಸೇಫ್ಟಿಗಾಗಿ. ಹೆಲ್ಮೆಟ್ ಏನಕ್ಕೆ ಹಾಕ್ತೀರಿ ಹೇಳ್ರಿ? ನಿಮ್ಮ ಸೇಫ್ಟಿಗಾಗಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕ್ರಿ, ಕಾಯ್ದೆ ಕಾನೂನುಗಳನ್ನ ಫಾಲೋ ಮಾಡ್ರಿ. ಎಲ್ಲ ನಿಮಗೋಸ್ಕರ ಮಾಡ್ತಾ ಇರೋದು.
ವಿಡಿಯೋ ಮಾಡ, ಪಾಠ ವಿಡಿಯೋ ಮಾಡು.
ಕಂಪಲ್ಸರಿ ಎಲ್ಲ ಹಾಕೋರಿ, ಕಂಪಲ್ಸರಿ ಎಲ್ಲದೂ ಹಾಕೋಬೇಕು. ಮತ್ತು ನಿಮ್ಮ ಸಾಥಿದಾರ ಇದ್ದವ್ರು, ನಿಮ್ಮ ಜೊತೆ ಇದ್ದವ್ರನ್ನೆಲ್ಲ ಏನೋ ಹೆಂಗ್ ಪೊಲೀಸರೆಲ್ಲ ನಿಲ್ಲಿಸಿ ನಮ್ಗೆ ಹೇಳ್ಯಾರಪ್ಪ ಕೈ ಮುಗಿದು, ದಯವಿಟ್ಟು ನೀವೆಲ್ಲ ಹಾಕೋರಿ, ನಾವು ಹಾಕೋದು ನೀವು ಹಾಕೋರಿ ಅಂತ ದಯವಿಟ್ಟು ಮನವಿ ಮಾಡ್ತೀವಿ. ಮಾಡ್ತೀರಿ? ಸರಿ. ನಮಸ್ಕಾರ.